Friends, ನಮ್ಮ ದೇಶದ GDP, gross domestic product ಏನು ಹೇಳ್ತೀವಲ್ಲ, ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ, ನಮ್ಮ ದೇಶದ GDP ಯಾವುದ್ರ ಮೇಲೆ ನಿಂತಿದೆ ಅಂದರೆ ಅದರ ಅಭಿವೃದ್ಧಿ ಆಗಿರ್ಬೋದು, ಇಲ್ಲ GDP improvement ಯಾವುದ್ರಲ್ಲಿದೆ ಅಂತ ಎಲ್ಲರಿಗೂ ಒಂದು ಕ್ವಶನ್ನು, ಈವನ್ ನನಗೂ ಒಂದು ಕ್ವಶನ್ ಇದೆ ಅದು. ಸೊ GDP ಅಂದ ತಕ್ಷಣ ಬಂದ ತಕ್ಷಣ ಎಲ್ಲರೂ share market, IT BT software ಮತ್ತು ಇಂಡಸ್ಟ್ರಿಯಲು, ಈವನ್ ಅಗ್ರಿಕಲ್ಚರ್, ಈ ಥರ ಎಲ್ಲದೂ ಕ್ವಶನ್ ಎಲ್ಲರಿಗೂ ಒಂದೊಂದು ಆನ್ಸರ್ ಬರುತ್ತೆ. ಆದರೆ ಒಂದು ದೇಶದ ನಿಜವಾದ GDP ಏನಂದರೆ ನಮ್ಮ ಮಕ್ಕಳು, ಅಂದರೆ ನಮ್ಮ ನೆಕ್ಸ್ಟ್ ಬರ್ತಕ್ಕಂಥ ಜನ್ರೇಷನ್. ಇದಕ್ಕೂ ಅದಕ್ಕೆ ಲಿಂಕ್ ಏನಂದರೆ, ಎಲ್ಲರಿಗೂ ಆಶ್ಚರ್ಯ ಆಗೋದು, ಇದೇನೋ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ GDP ಬಗ್ಗೆ ಮಾತಾಡ್ತಾರಂತ. ಇಲ್ಲೇ ಒಂದು ಇಂಟ್ರೆಸ್ಟಿಂಗ್ ಒಂದು ಎಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಾನೆಲ್ಲ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ನನ್ನ ಸರೌಂಡಿಂಗು ಮಕ್ಕಳಿಗೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದರೆ ನೆಗಡಿ ಬರುತ್ತೆ, ಕಫ, ಇತ್ತೀಚೆಗೆ ಕಫ ಕಂಪ್ಲೇಂಟ್ಸ್ ಜಾಸ್ತಿ ಆಗಿದೆ, ರೆಸ್ಪಿರೇಟರಿ ಪ್ರಾಬ್ಲಮ್, ಉಸಿರಾಟ ತೊಂದರೆ ಸಿಕ್ಕಾಪಟ್ಟೆ ಆಗಿದೆ. Because of chemical food, ಕೆಟ್ಟ ವಾತಾವರಣ, ಕೆಟ್ಟ ನೀರು, ಗಾಳಿ, ಕೆಟ್ಟ ಆಹಾರ. ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕಿಂತ ಜಾಸ್ತಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಎಲ್ಲರೂ. ಸೊ ಇದು ತುಂಬ ಡೇಂಜರ್, ತುಂಬ ಅಪಾಯಕಾರಿ ಇದು. ಯಾಕಂದರೆ ಈಗ ಸೀನಿಯರ್ ಸಿಟಿಸನ್ಸ್ ಅವ್ರದ್ದೆಲ್ಲ ಆಗೋಗಿದೆ, ಮುಗೀತು. ಈಗ ಮಿಡ್ಲಲ್ಲಿ ಇದೀವಿ ನಾವು, ನಮ್ಮದು ಆಲ್ಮೋಸ್ಟ್ 50% ಆಗಿದೆ. ಈಗ ನೆಕ್ಸ್ಟ್ ಬರ್ತಕ್ಕಂಥ ಜನ್ರೇಷನ್ಗೆ ಒಂದು ಒಳ್ಳೆಯ ಗಾಳಿ, ನೀರು, ಆಹಾರ ಇಲ್ಲ ಅಂದರೆ, ಒಂದು ಪೌಷ್ಟಿಕಾಂಶ, ಅವರು ಊಟ ಮಾಡ್ತಕ್ಕಂಥ ಊಟದಲ್ಲಿ ಒಂದು ಒಳ್ಳೆಯ ಪೌಷ್ಟಿಕಾಂಶ ಇಲ್ಲ ಅಂದರೆ ಅಲ್ಲೇ ಬಿದ್ದೋಗೋದು, ನಮ್ಮ ದೇಶದ GDP ಬಿದ್ದೋಗೋದು ಇಲ್ಲೇ. ಇದರಿಂದ ಉದ್ಧಾರ ಆಗೋರು ಈ ಕೆಮಿಕಲ್ ಕಂಪ್ನಿಗಳು, ಎಸ್ಪೆಷಲಿ ಕಾರ್ಪೊರೇಟ್ ಹಾಸ್ಪಿಟ್ಲು, ಅವರು ಬಿಲ್ ಮಾಡೋದೇ ಒಂದು ಟಾರ್ಗೆಟ್ ಅವ್ರದ್ದು. ಸೊ ನಾವು ಕೂಡಿಡೋದೆಲ್ಲ ನಮ್ಮ ಮಕ್ಕಳು ಟ್ರೀಟ್ಮೆಂಟ್ಗಾಗಲಿ ಹಾಸ್ಪಿಟ್ಲಿಗಾಗಲಿ ಕಡಿಮೆ ಬರುತ್ತೆ. ಸೊ ನಮ್ಮ ಮಕ್ಕಳಿಗೆ ನಾವು ಒಂದು ಒಳ್ಳೆ ಆಸ್ತಿ ಕೊಡ್ತೀವಿ ಅಂದರೆ ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ. ಈ ಎರಡು ಆಸ್ತಿಗಳಿಗೆ ಯಾವ ಆಸ್ತಿನೂ ಸಮ ಇಲ್ಲ. ಹಾಗಾಗಿ ನಾವು ವಿಷಮುಕ್ತ ಆಹಾರ ಕೊಡಬೇಕು ಅನ್ನೋದ್ರಿಂದ ದೃಷ್ಟಿಯಿಂದ ಫಸ್ಟು ನಾವು ಕೆಮಿಕಲ್ನ ಸ್ಟಾಪ್ ಮಾಡಬೇಕು. ನಾವು ಖಂಡಿತ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಕೊತ ಇಲ್ಲ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಕೊತ ನಾವು ಬೆಳೆದಿದ್ದೀವಿ ಅಂದರೆ ಮುಂದಿನ ಜನ್ರೇಷನ್ಗೆ ಒಂದು ಒಳ್ಳೆ ಉಡುಗೊರೆ ಅಂತ ಹೇಳ್ಬೋದು, ಇಲ್ಲ ಒಂದು ಒಳ್ಳೆ ಗಿಫ್ಟ್ ಅಂತ, ಒಂದು ಒಳ್ಳೆ ಆಸ್ತಿ ಅಂತ ಹೇಳ್ಬೋದು. ಸೊ ಇದೇ ಒಂದು ಉದ್ದೇಶ ನಮ್ಮದು, ನಂದೊಂದೇ ಅಲ್ಲ ಎಲ್ಲರದು. ಸೊ ಅದಕ್ಕೆ ಪ್ರತಿಯೊಬ್ಬರು ನೀವು ಪ್ರತಿಯೊಬ್ಬರು ರೈತರಾಗಿರ್ಬೋದು, ಯಾವುದೇ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಪ್ರತಿಯೊಬ್ಬರೊಂದು ಒಂದು ಅವೇರ್ನೆಸ್ ಮಾಡಿ. ಆರ್ಗ್ಯಾನಿಕಲ್ಲಿ ಎಲ್ಲ ಸೊಲ್ಯೂಷನ್ ಇದೆ, ಎಲ್ಲ ಪಾಸಿಬಲ್ ಇದೆ. ಸೊ ನೀವು ಅದ್ರ ಕಡೆ ಗಮನ ಕೊಟ್ಟು ಅದನ್ನ ಜವಾಬ್ದಾರಿ ತೊಗೊಂಡು ಅದು ಮನಸ್ಸಿಂದ ಮಾಡಿ ನಿಮಗೆ ಒಂದು ಒಳ್ಳೆ ವಿಷಮುಕ್ತ ಆಹಾರ ಕೊಡಬೇಕನ್ನೋದೇ ನಮ್ಮ ಉದ್ದೇಶ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasanth AT Organic Farmಗೆ ಎಲ್ರಿಗೂ ಸುಸ್ವಾಗತ. ಇವತ್ತು ನಾವು ಮಾಡ್ತಿರೋ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಪಾರ್ಟ್ 2 ವಿಡಿಯೋ ಅಂತ ಹೇಳಿದೆ. So first video, part 1 video ಯಾರ್ಯಾರು ಮಿಸ್ ಆಗಿದ್ದೀರಾ, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತಾಯಿದ್ದೀವಿ, ನೀವು ನೋಡ್ಕೋಬೋದು. ಸೊ ಇವತ್ತು ಪಾರ್ಟ್ 2ನಲ್ಲಿ ವುಡ್ ವಿನಿಗರ್ ಎಕ್ಸ್ಟೆಂಡೆಡ್ ವರ್ಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದನ್ನ ವುಡ್ ವಿನಿಗರ್ ಅನ್ನೋದಕ್ಕಿಂತ ಇದನ್ನ ನೇಮ್ ಮಾಡಿದ್ದಾರೆ ಬ್ರಾಂಚ್ ಬಿಲ್ಡರ್ ಅಂತ ಮಾಡಿದ್ದಾರೆ. ಏನಕ್ಕೆ ಇದು ಬ್ರಾಂಚ್ ಬಿಲ್ಡರ್ ಮಾಡಿದ್ದಾರೆ ಅಂದರೆ, ಇದು ಸಮಥಿಂಗ್ ಸ್ಪೆಷಲ್. ಇದು ಅದು ನಾರ್ಮಲ್ ವುಡ್ಡಿನ ಇದು ಸ್ವಲ್ಪ ಸ್ಪೆಷಲ್ ಇದೆ, ಸ್ಪೆಷಾಲಿಟಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ಇವತ್ತು ನಾವು ವಿತ್ ರಿಸರ್ಚ್ ರಿಪೋರ್ಟ್ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅಂದರೆ ಇದರಲ್ಲಿ ನಮ್ಮ ಇಂಡಿಯಾದಲ್ಲಿ ಯಾವುದೂ ಇನ್ನೂ ಅಷ್ಟು ರಿಸರ್ಚ್ ಮಾಡಿಲ್ಲ. ನಮಗೆ ಆಸ್ಟ್ರೇಲಿಯಾ ಸೈಟಲ್ಲಿ ಮತ್ತು ನ್ಯೂಜಿಲ್ಯಾಂಡ್ ಆಮೇಲೆ ಫಿಲಿಪೈನ್ಸಲ್ಲಿ ತುಂಬ ರಿಸರ್ಚ್ ಮಾಡಿದೆ. ಎಲ್ಲದು ರಿಸರ್ಚ್ ರಿಪೋರ್ಟ್ಸ್ ಆಲ್ಮೋಸ್ಟ್ ಕಾಮನ್ ಇದೆ. ಸೊ ನಮಗೆ ಜಾಸ್ತಿ ಆಸ್ಟ್ರೇಲಿಯಾ ಸೈಟಲ್ಲಿ, ಆಸ್ಟ್ರೇಲಿಯಾ ಕಂಟ್ರಿನಲ್ಲಿ ತುಂಬ ರಿಸರ್ಚ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಎಲ್ಲ ಯೂಸೇಜ್ ಜಾಸ್ತಿ ಇದೆ ವುಡ್ ವಿನಿಗರ್ದು ಯೂಸೇಜ್. ಸೊ ಬೆನಿಫಿಟ್ಸು ಆಗಿರ್ಬೋದು, ಇದು ಆಗಿರ್ಬೋದು. ಈ ರಿಸರ್ಚ್ ರಿಪೋರ್ಟ್ ಏನು ಹೇಳುತ್ತೆ ಅಂತ ನೋಡೋಣ. ಅದು ಹೇಳೋದಕ್ಕಿಂತ ಫಸ್ಟ್ ನೀವು ಈ ವುಡ್ ವಿನಿಗರ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನಾವು ಡ್ರಿಪ್ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ, ಸ್ಪ್ರೇನೂ ಮಾಡಿದ್ದೀವಿ. ಸೊ ಇಲ್ಲಿಂದ ನಾವು ರೆಗ್ಯುಲರ್ ಮಾಡ್ತೀವಿ ಇದನ್ನ. ಸೊ ನೋಡೋಣ ಫಸ್ಟಿಗೆ ಯಾವ ಥರ ಇದೆ ಏನು ಅಂತ, ಇದರ ಸ್ಪೆಷಾಲಿಟಿ ಮತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ಇದರದೊಂದು ರಿಸರ್ಚ್ ರಿಪೋರ್ಟ್ ಏನು ಹೇಳುತ್ತೆ ಅಂತ ನೋಡ್ತೀನಿ. ಆಮೇಲೆ ಇದು ಈ ವಿಡಿಯೋಸ್ ಸೀರೀಸ್ ಕಂಟಿನ್ಯೂ ಆಗುತ್ತೆ, ನೆಕ್ಸ್ಟ್ ಪಾರ್ಟ್ 3 ಬರುತ್ತೆ. ಪಾರ್ಟ್ 3 ಇದು ಎಲ್ಲದಕ್ಕಿಂತ ತುಂಬ ಸ್ಪೆಷಾಲಿಟಿ ಇದೆ, ಹೇಳ್ತೀನಿ ಏನಂತ. ಸೊ ನಾವು ಇವತ್ತು ವುಡ್ ವಿನಿಗರು ಮತ್ತು ಇದು ಇನ್ನೊಂದು ಫಿಲ್ಟರ್ಡ್ ಒನ್ ಏನು ಸೆಕೆಂಡ್ ಪಾರ್ಟಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ ಮತ್ತು ಡ್ರಿಪ್ಪಿಗೆ ಬಿಡ್ತಾಯಿದ್ದೀವಿ. ಸೊ ನೀವು ಕಲರ್ ನೋಡ್ಬೋದು. ಈಗ ಫಸ್ಟ್ ವೀಡಿಯೋದಲ್ಲಿ ಹೆಂಗಿತ್ತು, ಅದು ಬ್ಲ್ಯಾಕ್ ಇತ್ತು, ಅಂದರೆ ಅದು ಫಸ್ಟ್ ಕ್ವಾಲಿಟಿ. ಸೊ ಅದರಿಂದ ಇದು ಫಿಲ್ಟರ್ ಮಾಡಿರೋದು. ಸೊ ಇದನ್ನು ವುಡ್ ವಿನಿಗರೇ, ಬಟ್ ಇದರಲ್ಲಿ ಸಮ್ ಚೇಂಜಸ್ ಇದೆ, ಹೇಳ್ತೀನಿ ಏನಂತ. ಇದೂ ಅಷ್ಟೇ ಡೋಸ್ ಸೇಮು. ಇದು ಪೆಸ್ಟಿಸೈಡ್ ಆಗಿ ಫಂಗಿಸೈಡ್ ಆಗಿ ಅಷ್ಟು ರೆಕಮೆಂಡ್ ಮಾಡಲ್ಲ, ಯಾಕಂದರೆ ಆಲ್ರೆಡಿ ಒಂದು ವುಡ್ ವಿನಿಗರ್ ನಾವು ಪೆಸ್ಟಿಸೈಡ್ ಮತ್ತು ಫಂಗಿಸೈಡ್ ಆಗಿ ರೆಕಮೆಂಡ್ ಮಾಡಿರೋದ್ರಿಂದ ಇದು ರೆಕಮೆಂಡ್ ಮಾಡೋಂಗಿಲ್ಲ. ಆಮೇಲೆ ಅದು ಬಂದಂಗೆ ಇದು ಡೋಸೇಜ್, ಇದು ವೇರಿಯೇಷನ್ ಇದೆ. ಡೋಸೇಜಸ್ ಯಾವ ಥರ ಕೊಡಬೇಕಂತ ಹೇಳ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ವುಡ್ ವಿನಿಗರ್, ಇದು ಫಿಲ್ಟರ್ಡ್ ಒನ್. ಇದು ಅಂದರೆ ಫಸ್ಟು ವಿಡಿಯೋದಲ್ಲಿ ಏನು ತೋರಿಸಿದ್ನಲ್ಲ ಅದರಿಂದ ಇದನ್ನ ಫಿಲ್ಟರ್ ಮಾಡಿರೋದು. ಸೊ ಇದನ್ನ ಬ್ರಾಂಚ್ ಬಿಲ್ಡರ್ ಏನಕ್ಕೆ ಅಂತ ಕರೀತಾರೆ ಅಂದರೆ, ಇದರಲ್ಲಿ ವುಡ್ ವಿನಿಗರ್ ಜೊತೆಗೆ ಪ್ಲಾಂಟ್ ಹಾರ್ಮೋನ್ಸ್ ಇನ್ಕ್ಲೂಡ್ ಮಾಡಿದ್ದಾರೆ, ಪ್ಲಾಂಟ್ ಎಕ್ಸ್ಟ್ರಾಕ್ಟೆಡ್ ಹಾರ್ಮೋನ್ಸ್. ನಿಮಗೆ ಹಾರ್ಮೋನ್ಸ್ ಪಾತ್ರ ಏನಂತ ಎಲ್ಲರಿಗೂ ಗೊತ್ತು. ಇದನ್ನ ಅದಕ್ಕೆ ಬ್ರಾಂಚ್ ಬಿಲ್ಡರ್ ಅಂತ ಹೆಸರಿಟ್ಟಿದ್ದಾರೆ. ಯಾಕಂದರೆ ಈ ಬ್ರಾಂಚಸ್ ನಮಗೆ ಜಾಸ್ತಿ ಆದಷ್ಟು ಫ್ಲವರಿಂಗ್ ಜಾಸ್ತಿ ಆಗುತ್ತೆ. ಒಂದು ಗಿಡ ಬಂದ ತಕ್ಷಣ ಅದರ ಸೈಡ್ ಬ್ರಾಂಚಸ್ ಏನು ಹೇಳ್ತೀವಲ್ಲ, ಸೈಡ್ ಬ್ರಾಂಚಸ್ ಜಾಸ್ತಿ ಬಂದಷ್ಟು ಫ್ಲವರಿಂಗ್ ಜಾಸ್ತಿ ಬರುತ್ತೆ. ಫ್ಲವರಿಂಗ್ ಜಾಸ್ತಿ ಬಂದಷ್ಟು ನಮಗೆ ಈಲ್ಡ್ ಬೈ ಡಿಫಾಲ್ಟಾಗಿ ಜಾಸ್ತಿ ಬರುತ್ತೆ. ಸೊ ಇದು ಮೇಯ್ನ್ ಅಡ್ವಾಂಟೇಜ್. ಸೊ ಅದಕ್ಕೆ ಇದನ್ನ ಬ್ರಾಂಚ್ ಬಿಲ್ಡರ್ ಅಂತ ಕರೀತಾರೆ. ಸೊ ಇದರಲ್ಲಿ ವುಡ್ ವಿನಿಗರ್ ಜೊತೆಗೆ ಹಾರ್ಮೋನ್ಸ್ ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಒಂದು ಪಾಯಿಂಟ್. ಇನ್ನೊಂದೇನೆಂದರೆ, ಸೊ ನಾವು ರಿಸರ್ಚ್ ರಿಪೋರ್ಟಲ್ಲಿ ನೋಡಿದಾಗ ಅದರಲ್ಲಿ ಯಥೇಚ್ಛವಾಗಿ ಮೂರು ಅಂಶ ಬರುತ್ತೆ. ಒಂದು ಅಸೆಟಿಕ್ ಆ್ಯಸಿಡು, ಇನ್ನೊಂದು ಅಸೆಟೋನು, ಮತ್ತು ಇನ್ನೊಂದು ಮೆಥನಾಲ್ ಅಂತ. ಸೊ ಇದರಿಂದ ಇದು ಆ್ಯಂಟಿ ಫಂಗಲ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಇದನ್ನ ವಿಡಿಸೈಡಾಗೂ ಯೂಸ್ ಮಾಡ್ತಾರೆ ಇದನ್ನ. ಆಮೇಲೆ ಇದರಲ್ಲಿ ಮ್ಯಾಕ್ಸಿಮಮ್ ಆರ್ಗ್ಯಾನಿಕ್ ಆ್ಯಸಿಡ್ಸ್ ಇರುತ್ತೆ. ಆರ್ಗ್ಯಾನಿಕ್ ಆ್ಯಸಿಡ್ಸ್ ಅಂದರೆ ಅದರಲ್ಲಿ ಇನ್ನೂ ಮತ್ತೆ ಸಬ್ ಟೈಪ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊತ ಹೋದರೆ ನಿಮ್ಗೆ ಅರ್ಥ ಆಗಲ್ಲ. ಸೊ 26.97 ಆರ್ಗ್ಯಾನಿಕ್ ಆ್ಯಸಿಡ್ಸ್ ಇರುತ್ತೆ. ಸೊ ನಾನು ಹೇಳ್ದಂಗೆ ಕಾರ್ಬನ್ನು ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲ ಸೇಮ್ ಇದೆ. ಫಸ್ಟ್ ವಿಡಿಯೋದಲ್ಲಿ ಏನೇನು ಹೇಳಿದ್ನಲ್ಲೆಲ್ಲ ಇದಿದೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಇದು ನಮ್ಮ ಪ್ರಾಡಕ್ಟ್ ಅಲ್ಲ, ನಾನು ಒಬ್ಬ ರೈತ, ನಾನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ, ಜಸ್ಟ್ ಟೆಕ್ನಿಕಲ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವು ಇದೇ ಥರ ಪ್ರಾಡಕ್ಟ್ಸ್ನ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾವ ಕಂಪ್ನಿದು ಬೇಕಾದ್ರೂ ತೊಗೋಬೋದು. ಆಮೇಲೆ ಇದು ಬಂದುಬಿಟ್ಟು ವುಡ್ ವಿನಿಗರ್ ಇಂಡಿಯಾ ತಿಪ್ಟೂರ್ ಹತ್ರ ಇದೆ. ಸೊ ಅಲ್ಲಿಂದನೇ ಇದು ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಅಲ್ಲಿಂದನೇ ಎಲ್ಲ ಕಡೆ ಸಪ್ಲೈ ಆಗುತ್ತೆ. ನೀವು ಡೈರೆಕ್ಟಾಗಿ ಆನ್ಲೈನಲ್ಲಿ ತೊಗೋಬೋದು, ಎಲ್ಲಿ ಬೇಕಾದ್ರೂ ತೊಗೋಬೋದು. ನನ್ನ ಕಡೆಯಿಂದ ಯಾರಿಗಾದ್ರೂ ಹೆಲ್ಪ್ ಬೇಕಾದರೆ ನೀವು ಕಾಲ್ ಮಾಡ್ಬೋದು. ಸೊ ನಾನು ಇಲ್ಲಿ ಯಾರಿಗೂ ಏನೂ ಫೋರ್ಸ್ ಮಾಡ್ತಾ ಇಲ್ಲ. ನೀವು ಮುಕ್ತವಾಗಿ ನೀವು ಆನ್ಲೈನಲ್ಲೇ ಸರ್ಚ್ ಮಾಡಿಕೊಂಡು ಎಲ್ಲಾದರೂ ತೊಗೋಬೋದು, ಎಲ್ಲಾದರೂ ತೊಗೋಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೆ, ಹೆಂಗೆ ಯೂಸ್ ಮಾಡ್ಬೇಕಂತಿದ್ರೆ ನನಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ತುಂಬ ಧನ್ಯವಾದಗಳು.